ಜೂನ್ ನಂತರ ಚಂದ್ರ ಏಳನೇ ಭಾವದ ಮೂಲಕ ಪ್ರಯಾಣಿಸುವುದರಿಂದ ಪ್ರೀತಿ ಮತ್ತು ಸಂಬಂಧಗಳ ವಿಷಯದಲ್ಲಿ ನಿಜವಾದ ಅನುಭವಗಳಾಗುತ್ತವೆ. ನೀವು ನಿಮ್ಮ ಸಂಗಾತಿಯ ಭಾವನೆಗಳನ್ನು ಆಳವಾಗಿ ಅರ್ಥ ಮಾಡಿಕೊಳ್ಳುವಿರಿ. ಅಕ್ಟೋಬರ್ ಮತ್ತು ನವೆಂಬರ್ನಲ್ಲಿ ಚಂದ್ರನ ಕಿರಣವು ನಿಮಗೆ ಶಾಂತಿ, ಕುಟುಂಬ ಸಮಾಧಾನ ಮತ್ತು ಮನೆಯ ಸುಂದರ ಬಾಂಧವ್ಯ ತರುತ್ತದೆ. ಬುಧ, ನಿಮ್ಮ ಸ್ವಗ್ರಹ, ಜ್ಞಾನ, ಲಾಜಿಕ್ ಮತ್ತು ಹಣದ ನಿರ್ವಹಣೆ, ಇದು ನಿಮ್ಮ ಅತ್ಯಂತ ಮುಖ್ಯ ಗ್ರಹ. ಬುಧನು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಮೂರು ಬಾರಿ ರೆಟ್ರೋಗ್ರೇಡ್ ಆಗುವ ಸಾಧ್ಯತೆಯಿದೆ: ಜನವರಿ, ಫೆಬ್ರವರಿ, ಮೇ, ಜೂನ್, ಅಕ್ಟೋಬರ್. ಈ ಸಮಯಗಳಲ್ಲಿ ಆರ್ಥಿಕ ನಿರ್ಧಾರಗಳು, ಹೂಡಿಕೆಗಳು ಮತ್ತು ಒಪ್ಪಂದಗಳು ಎಚ್ಚರಿಕೆಯಿಂದ ತೆಗೆದುಕೊಳ್ಳಬೇಕು. ಬುಧನ ಡೈರೆಕ್ಟ್ ಸ್ಥಿತಿ ಮಾರ್ಚ್, ಜುಲೈ ಮತ್ತು ನವೆಂಬರ್ ನಿಮಗೆ ಹೊಸ ಬುದ್ಧಿಯ ಬೆಳಕು ತರುತ್ತದೆ. ವಿದ್ಯಾರ್ಥಿಗಳಿಗೆ ಅದ್ಭುತ ಯಶಸ್ಸು, ವ್ಯಾಪಾರಿಗಳಿಗೆ ಗ್ರಾಹಕ ಸಂವಹನದಲ್ಲಿ ಲಾಭ ಮತ್ತು ಕ್ರಿಯೇಟಿವ್ ವೃತ್ತಿಜೀವಿಗಳಿಗೊಂದು ಹೊಸ ದಿಕ್ಕು. ಬುಧನಿಂದ ನಿಮ್ಮ ಕಣ್ಮರೆವಾದ ಶಕ್ತಿ ಏನೆಂದರೆ ವಿಶ್ಲೇಷಣಾ ಸಾಮರ್ಥ್ಯ. ಅದನ್ನು ಉಪಯೋಗಿಸಿದರೆ ನೀವು ಯಾವುದೇ ಕ್ಷೇತ್ರದಲ್ಲಿ ಸ್ಥಿರತೆ ಸಾಧಿಸುತ್ತೀರಿ.